ಸ್ನೇಹಿತರೆ, ಎಲ್ಲರಲ್ಲೂ ಕೂಡ ಇರುವಂತ ಒಂದು ಡೌಟ್ ಏನಪ್ಪಾ ಅಂತಂದ್ರೆ, ಈ ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಈ ಒಂದು ಗೃಹ ಜ್ಯೋತಿ ಆಗಿರ್ಬೋದು, ಇನ್ನೂ ಹಲವಾರು ಯೋಜನೆಗಳು ಏನಿದಾವೆ, ಇದನ್ನ ಇವಾಗ ಯಾಕೆ ಅಪ್ಲೈ ಮಾಡಬೇಕು? ಇನ್ನ ಕೆಲವೇ ದಿನಗಳಲ್ಲಿ ಈ ಒಂದು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅದಾದ ನಂತರದಲ್ಲಿ ಸ್ಟಾಪ್ ಮಾಡಿಬಿಡ್ತಾರೆ, ಯಾಕೆ ನಾವು ಕಷ್ಟಪಟ್ಟು ಅಪ್ಲೈ ಮಾಡ್ಬೇಕನ್ನೋದು ಎಲ್ಲರ ಒಂದು ತಲೆಯಲ್ಲಿ ಕುತ್ಕೊಬಿಟ್ಟಿದೆ. ಸೊ ದಯವಿಟ್ಟು ನಾನಿಲ್ಲಿ ಹೇಳೋದೇನಂತಂದ್ರೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೇಬೇಡಿ, ಎಲ್ಲರೂ ಕೂಡ ಅಪ್ಲೈ ಮಾಡಿ. ಯಾಕಂತಂದ್ರೆ ಸ್ಪಷ್ಟವಾಗಿ ಈ ಒಂದು ಸಿದ್ದರಾಮಯ್ಯನವರೇ ಹೇಳಿದ್ದಾರೆ, ಈ ಒಂದು ಲೋಕಸಭಾ ಚುನಾವಣೆ ಬರಲಿ ಅಥವಾ ಯಾವುದೇ ಒಂದು ಸಂದರ್ಭ ಬರಲಿ, ಈ ಒಂದು 5 ವರ್ಷದ ತನಕ ನಾವು ಈ ಒಂದು ಗ್ಯಾರಂಟಿಗಳೇನಿದಾವೆ, ಈ ಒಂದು ಕಾರ್ಯಕ್ರಮಗಳನ್ನ ನಾವು ನಿಲ್ಲಿಸೋದಿಲ್ಲ, ಈ ರೀತಿಯಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ ಸ್ನೇಹಿತರೆ. ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ಕೂಡ ಯಾರ್ಯಾರೆಲ್ಲ ಅಪ್ಲೈ ಮಾಡಿಲ್ಲ, ಇವತ್ತೇನೆ ಅಪ್ಲೈ ಮಾಡಿ. ಸ್ವಲ್ಪ ಕಷ್ಟ ಆಗುತ್ತೆ ನಮ್ಗೆ ಯಾವ್ದಾರ ಒಂದು ಬೆನಿಫಿಟ್ ನ ತಗೋಬೇಕಂತಂದ್ರೆ, ಸ್ವಲ್ಪ ಈಸಿಯಾಗಿ ಯಾವ್ದು ಸಿಗೋದಿಲ್ಲ. ಸ್ವಲ್ಪ ಕಷ್ಟಪಟ್ಟರು ಪರವಾಗಿಲ್ಲ, ಅಪ್ಲೈ ಮಾಡಿ. ಯಾಕಂತಂದ್ರೆ ಈ 5 ವರ್ಷದಲ್ಲಿ 2,000 ರೂಪಾಯಿ 5 ವರ್ಷಕ್ಕೆ ಅಂತ ಅನ್ನೋದಾದ್ರೆ 1,20,000 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಸುಮ್ಮನೆ ಯಾವ್ದಾದ್ರು ಒಂದು ಬ್ಯಾಂಕಿಗೆ ಇಟ್ಟರು ಕೂಡ 1,20,000 ರೂಪಾಯಿನ, ಸೊ ನಿಮ್ಗೆ 7% ಇಂಟ್ರೆಸ್ಟ್ ರೇಟ್ ಕೂಡ ಬರುತ್ತೆ ನಿಮ್ಗೆ. ನೀವು ಅದನ್ನು ಕೂಡ ಉಪಯೋಗಿಸ್ಕೋಬಹುದು. ದಯವಿಟ್ಟು ಇದೊಂದು ಪ್ಲಾನಿಂಗ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಏನಾದ್ರೂ ಬೇಕೇ ಬೇಕು, ಅವಶ್ಯಕತೆ ಇದೆ ಅಂತಂದ್ರೆ ಮಾತ್ರ ಉಪಯೋಗಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ಬ್ಯಾಂಕ್ ಏನ್ ಸೀಡಿಂಗ್ ಮಾಡಿರ್ತೀರಲ್ವಾ, ಅದಕ್ಕೆ ಹೋಗ್ತಾ ಇರ್ಲಿ. 5 ವರ್ಷ ತನಕ 1,20,000 ರೂಪಾಯಿ ಆಗುತ್ತೆ. ಸೊ 60 ತಿಂಗಳಾಗುತ್ತೆ. 60 ತಿಂಗಳಿಗೆ 1,20,000 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದಾದ ನಂತರದಲ್ಲಿ ಅದಕ್ಕೆ ಇಂತಿಷ್ಟಂತ ಇಂಟ್ರೆಸ್ಟ್ ಕೂಡ ಕೊಡ್ತಾ ಇರ್ತಾರೆ ಬ್ಯಾಂಕ್ ಅವರು. ಸೊ ಅದನ್ನು ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬಹುದು. ಓಕೆ ಸ್ನೇಹಿತರೆ, ಧನ್ಯವಾದ. ಸ್ನೇಹಿತರೆ, ಎಲ್ಲರಲ್ಲೂ ಕೂಡ ಇರುವಂತ ಒಂದು ಡೌಟ್ ಏನಪ್ಪಾ ಅಂತಂದ್ರೆ, ಈ ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಈ ಒಂದು ಗೃಹ ಜ್ಯೋತಿ ಆಗಿರ್ಬೋದು, ಇನ್ನೂ ಹಲವಾರು ಯೋಜನೆಗಳು ಏನಿದಾವೆ, ಇದನ್ನ ಇವಾಗ ಯಾಕೆ ಅಪ್ಲೈ ಮಾಡಬೇಕು? ಇನ್ನ ಕೆಲವೇ ದಿನಗಳಲ್ಲಿ ಈ ಒಂದು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಅದಾದ ನಂತರದಲ್ಲಿ ಸ್ಟಾಪ್ ಮಾಡಿಬಿಡ್ತಾರೆ, ಯಾಕೆ ನಾವು ಕಷ್ಟಪಟ್ಟು ಅಪ್ಲೈ ಮಾಡ್ಬೇಕನ್ನೋದು ಎಲ್ಲರ ಒಂದು ತಲೆಯಲ್ಲಿ ಕುತ್ಕೊಬಿಟ್ಟಿದೆ. ಸೊ ದಯವಿಟ್ಟು ನಾನಿಲ್ಲಿ ಹೇಳೋದೇನಂತಂದ್ರೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೇಬೇಡಿ, ಎಲ್ಲರೂ ಕೂಡ ಅಪ್ಲೈ ಮಾಡಿ. ಯಾಕಂತಂದ್ರೆ ಸ್ಪಷ್ಟವಾಗಿ ಈ ಒಂದು ಸಿದ್ದರಾಮಯ್ಯನವರೇ ಹೇಳಿದ್ದಾರೆ, ಈ ಒಂದು ಲೋಕಸಭಾ ಚುನಾವಣೆ ಬರಲಿ ಅಥವಾ ಯಾವುದೇ ಒಂದು ಸಂದರ್ಭ ಬರಲಿ, ಈ ಒಂದು 5 ವರ್ಷದ ತನಕ ನಾವು ಈ ಒಂದು ಗ್ಯಾರಂಟಿಗಳೇನಿದಾವೆ, ಈ ಒಂದು ಕಾರ್ಯಕ್ರಮಗಳನ್ನ ನಾವು ನಿಲ್ಲಿಸೋದಿಲ್ಲ, ಈ ರೀತಿಯಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ ಸ್ನೇಹಿತರೆ. ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ಕೂಡ ಯಾರ್ಯಾರೆಲ್ಲ ಅಪ್ಲೈ ಮಾಡಿಲ್ಲ, ಇವತ್ತೇನೆ ಅಪ್ಲೈ ಮಾಡಿ. ಸ್ವಲ್ಪ ಕಷ್ಟ ಆಗುತ್ತೆ ನಮ್ಗೆ ಯಾವ್ದಾರ ಒಂದು ಬೆನಿಫಿಟ್ ನ ತಗೋಬೇಕಂತಂದ್ರೆ, ಸ್ವಲ್ಪ ಈಸಿಯಾಗಿ ಯಾವ್ದು ಸಿಗೋದಿಲ್ಲ. ಸ್ವಲ್ಪ ಕಷ್ಟಪಟ್ಟರು ಪರವಾಗಿಲ್ಲ, ಅಪ್ಲೈ ಮಾಡಿ. ಯಾಕಂತಂದ್ರೆ ಈ 5 ವರ್ಷದಲ್ಲಿ 2,000 ರೂಪಾಯಿ 5 ವರ್ಷಕ್ಕೆ ಅಂತ ಅನ್ನೋದಾದ್ರೆ 1,20,000 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಸುಮ್ಮನೆ ಯಾವ್ದಾದ್ರು ಒಂದು ಬ್ಯಾಂಕಿಗೆ ಇಟ್ಟರು ಕೂಡ 1,20,000 ರೂಪಾಯಿನ, ಸೊ ನಿಮ್ಗೆ 7% ಇಂಟ್ರೆಸ್ಟ್ ರೇಟ್ ಕೂಡ ಬರುತ್ತೆ ನಿಮ್ಗೆ. ನೀವು ಅದನ್ನು ಕೂಡ ಉಪಯೋಗಿಸ್ಕೋಬಹುದು. ದಯವಿಟ್ಟು ಇದೊಂದು ಪ್ಲಾನಿಂಗ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಏನಾದ್ರೂ ಬೇಕೇ ಬೇಕು, ಅವಶ್ಯಕತೆ ಇದೆ ಅಂತಂದ್ರೆ ಮಾತ್ರ ಉಪಯೋಗಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ಯಾವ್ದಾದ್ರು ಒಂದು ಬ್ಯಾಂಕ್ ಏನ್ ಸೀಡಿಂಗ್ ಮಾಡಿರ್ತೀರಲ್ವಾ, ಅದಕ್ಕೆ ಹೋಗ್ತಾ ಇರ್ಲಿ. 5 ವರ್ಷ ತನಕ 1,20,000 ರೂಪಾಯಿ ಆಗುತ್ತೆ. ಸೊ 60 ತಿಂಗಳಾಗುತ್ತೆ. 60 ತಿಂಗಳಿಗೆ 1,20,000 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಅದಾದ ನಂತರದಲ್ಲಿ ಅದಕ್ಕೆ ಇಂತಿಷ್ಟಂತ ಇಂಟ್ರೆಸ್ಟ್ ಕೂಡ ಕೊಡ್ತಾ ಇರ್ತಾರೆ ಬ್ಯಾಂಕ್ ಅವರು. ಸೊ ಅದನ್ನು ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬಹುದು. ಓಕೆ ಸ್ನೇಹಿತರೆ, ಧನ್ಯವಾದ.